ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೈಂಗಿಕ ಹಗರಣದ ಸಂತ್ರಸ್ತೆ ಅಪಹರಣ ಪ್ರಕರಣದಲ್ಲಿ ಮಾಜಿ ಸಚಿವ ಎಚ್ಡಿ ರೇವಣ್ಣ ಜೈಲು ಸೇರಿದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ಕೋರ್ಟ್ನಲ್ಲಿ ವಜಾಗೊಂಡ ಬೆನ್ನಲ್ಲೇ ರೇವಣ್ಣ ಅವರನ್ನ ಎಸ್ಐಟಿ ಬಂಧಿಸಿದೆ. ಅದರೊಂದಿಗೆ ಪೆನ್ಡ್ರೈವ್ ಹಗರಣ ಹೊಸ ದಿಕ್ಕಿಗೆ ಹೊರಳಿದೆ. ಇನ್ನು ದೇಶದಿಂದ ದೇಶಕ್ಕೆ ಹಾರ್ತಾ ಇರುವ ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿಗೆ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ಮಳೆರಾಯ ವಿಶ್ರಾಂತಿ ಪಡಿತಾ ಇದ್ದಂತೆ ರಾಜ್ಯದಲ್ಲಿ ಬಿಸಿಲಾರ್ಭಟ ಮತ್ತೆ ಶುರುವಾಗಿದೆ. ಶನಿವಾರ ರಾಯಚೂರು ಒಂದರಲ್ಲೇ 5 ಬಿಸಿಲಿಗೆ ಬಲಿಯಾಗಿದ್ದಾರೆಂದು ಹೇಳಲಾಗ್ತಾ ಇದೆ. ಇನ್ನು 18 ಜಿಲ್ಲೆಗಳಲ್ಲಿ ಮುಂದಿನ 5 ದಿನ ಉಷ್ಣ ಅಲೆ ಮುಂದುವರಿಯುತ್ತದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಇತ್ತ ಬೆಂಗಳೂರು ಕೂಡ ಇನ್ನಷ್ಟು ಕಾದ ಕೆಂಡವಾಗಿದೆ. ಈ ಸುದ್ದಿಗಾಗಿ ಇಂದಿನ ಸಂಚಿಕೆ ನೋಡಿ. ಮೇ 7ರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯ ಎರಡನೇ ಹಂತದ ಮತದಾನಕ್ಕೆ ರಾಜ್ಯದ 14 ಕ್ಷೇತ್ರಗಳು ಸಜ್ಜಾಗಿದೆ. ಬಹಿರಂಗ ಪ್ರಚಾರಕ್ಕೆ ಭಾನುವಾರ ಸಂಜೆ 6 ಗಂಟೆಗೆ ತೆರೆ ಬೀಳಲಿದೆ. ಆ ಬಳಿಕ ಅಭ್ಯರ್ಥಿಗಳು ಮನೆ ಮನೆ ಮತಬೇಟೆ ನಡೆಸಲು ಅವಕಾಶ ಸಿಗಲಿದೆ. ಮತದಾನ ನಡೆಯುವ ಕ್ಷೇತ್ರಗಳಲ್ಲಿ ಹೇಗಿದೆ ಟ್ರೆಂಡ್, ಕಣದಲ್ಲಿರುವ ಅಭ್ಯರ್ಥಿಗಳಾರು, ಯಾವ ಪಕ್ಷಗಳ ಸಿದ್ಧತೆ ಹೇಗಿದೆ ಎಂಬ ಸುದ್ದಿಗೆ ಮುಖಪುಟ ನೋಡಿ. ರಾಜ್ಯದ ಅಂಗನವಾಡಿಗಳು ಮಂಕಾಗಿದೆ. ಕಾರಣ, ಕಳೆದೊಂದು ವರ್ಷದಲ್ಲಿ 2 ಲಕ್ಷ ಮಕ್ಕಳು ಅಂಗನವಾಡಿ ತೊರೆದು ಹೋಗಿದ್ದಾರೆ. ಸರಿಯಾದ ಊಟ ನೀಡದಿರೋದು, ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಕಾರ್ಯಕರ್ತೆಯರು ಬ್ಯುಸಿಯಾಗಿರೋದೇ ಇದಕ್ಕೆ ಕಾರಣ. ಸರಿಯಾದ ಪಾಠ ಮಾಡ್ತಾ ಇಲ್ಲ ಎಂದು ಬೇಸರಗೊಂಡಿರುವ ಪಾಲಕರು ಮಕ್ಕಳನ್ನ ಕೂಸಿನ ಮನೆ, ಶಿಶುಪಾಲನಾ ಕೇಂದ್ರಗಳಿಗೆ ಕರೆದೊಯ್ತಾ ಇದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಪಾಕಿಸ್ತಾನ, ಚೀನಾ ಬಳಿಕ ನೆರೆಯ ನೇಪಾಳ ಕೂಡ ತಂಟೆ ತೆಗೆದಿದೆ. ತನ್ನ ಭೂ ಪ್ರದೇಶದ ನಕ್ಷೆಯಲ್ಲಿ ಭಾರತದ ಪ್ರದೇಶಗಳನ್ನು ಸೇರಿಸಿಕೊಳ್ಳುವ ಜೊತೆಗೆ ನೋಟಿನ ಮೇಲೂ ಹೊಸ ನಕ್ಷೆ ಮುದ್ರಿಸಲು ನಿರ್ಧರಿಸಿದೆ. ನೇಪಾಳದ 100 ರೂಪಾಯಿ ನೋಟಿನ ಮೇಲಿನ ಹಳೆಯ ನಕ್ಷೆ ಬದಲಾಯಿಸಲು ಪ್ರಧಾನಿ ಪುಷ್ಪಕಮಲ್ ದಹಲ್ ಪ್ರಚಂಡ ಅಧ್ಯಕ್ಷತೆಯಲ್ಲಿ ನಡೆದ ನೇಪಾಳದ ಸಚಿವ ಸಂಪುಟ ಸಭೆ ನಿರ್ಧರಿಸಿದೆ. ಈ ನಕ್ಷೆಯಲ್ಲಿ ಭಾರತದ ಲಿಪುಲೇಖ್, ಲಿಂಪಿಯಾಧುರಾ ಮತ್ತು ಕಾಲಾಪಾನಿ ಪ್ರದೇಶಗಳನ್ನು ಸೇರಿಸಿಕೊಂಡಿದೆ. ಬೇಸಿಗೆಯ ಬೇಗೆಯ ಪರಿಣಾಮವಾಗಿ ಎಲ್ಲರ ಮೈಯಿಂದ ಬೆವರ ಹನಿ ಸುರಿತಾ ಇದೆ. ಇಂತಹ ಹೊತ್ತಲ್ಲೇ ವಿಶ್ವ ನಗೆ ದಿನ ಬಂದಿದೆ. ಬೆವರ ಹನಿ ಒರೆಸಿಕೊಳ್ತಾ, ಮಳೆ ಹನಿಗಾಗಿ ಕಾಯ್ತಾ ಒಂದಿಷ್ಟು ನಗೆ ಹನಿಗಳನ್ನ ಸವಿಯೋದಕ್ಕೆ ನಿಮ್ಮ ವಿಜಯವಾಣಿ ಅವಕಾಶ ಮಾಡಿಕೊಟ್ಟಿದೆ. ಏನಿದು ಅನ್ನೋ ಕುತೂಹಲವೇ? ಹಾಗಿದ್ರೆ ಈ ದಿನದ ವಿಜಯ ವಿಹಾರ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.